Vikram Gowda ಎನ್ಕೌಂಟರ್ ಪ್ರಕರಣದ ಸುತ್ತ ಅನುಮಾನದ ಹುತ್ತ. ಎನ್ಕೌಂಟರ್ ಸುತ್ತಮುತ್ತ ಎದ್ದಿವೆ ಹತ್ತಾರು ಪ್ರಶ್ನೆಗಳು. ಪೊಲೀಸರು, ಮುಖ್ಯಮಂತ್ರಿಗಳು, ಗೃಹ ಸಚಿವರ ಹೇಳಿಕೆಗಳ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ ವಕೀಲರು, ಪತ್ರಕರ್ತರು, ಚಿಂತಕರು. ವಿಕ್ರಂ ಗೌಡರನ್ನ ಬಂಧಿಸಿದ ಬಳಿಕ ಕೊಂದು ಹಾಕಿದ್ರ ಪೊಲೀಸರು. ಹೆಬ್ರಿಯಲ್ಲಿ ನಡೆದ Naxal ನಾಯಕ ವಿಕ್ರಂ ಗೌಡ ಎನ್ಕೌಂಟರ್ ಬಗ್ಗೆ ಸಾಮಾಜಿಕ ಚಿಂತಕರು, ಖ್ಯಾತ ವಕೀಲರು, ಪತ್ರಕರ್ತರು ಅನುಮಾನ ವ್ಯಕ್ತಪಡಿಸಿದ್ದು ಪೊಲೀಸರು ಏನನ್ನೋ ಮುಚ್ಚಾಕೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ವಿಕ್ರಂ ಗೌಡ ಹತ್ಯೆ ಬಗ್ಗೆ ಚಿಂತಕ, ಲೇಖಕ ಶಿವಸುಂದರ್, ಖ್ಯಾತ ವಕೀಲ ಬಾಲನ್, ಹಿರಿಯ ಪತ್ರಕರ್ತ ನವೀನ್ ಸೂರಿಂಜೆ ಹಲವು ಪ್ರಶ್ನೆಗಳನ್ನ ಮುಂದಿಟ್ಟು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹೆಬ್ರಿ ಎನ್ಕೌಂಟರ್ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಮಂತ್ರಿ ಪರಮೇಶ್ವರ್ ಅವರ ಹೇಳಿಕೆ ಪೂರ್ವಯೋಜಿತ ಪೊಲೀಸ್ ಹತ್ಯೆ ಅಂತ ಸಾಬೀತುಪಡಿಸುತ್ತೆ ಅಂತ ಸಾಮಾಜಿಕ ಚಿಂತಕ ಶಿವಸುಂದರ್ ಹೇಳಿದ್ದಾರೆ. ವಿಕ್ರಂ ಗೌಡಗೆ ಶರಣಾಗಕ್ಕೆ ಹೇಳಿದ್ವಿ, ಆತ ಶರಣಾಗ್ಲಿಲ್ಲ, ಆದ್ರಿಂದ ಎನ್ಕೌಂಟರ್ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಪೊಲೀಸರು ವಿಕ್ರಂ ಗೌಡರನ್ನ ಕೊಂದಿದ್ದು ಪೊಲೀಸರ ಮೇಲೆ ದಾಳಿ ಮಾಡಿದ್ದಕ್ಕ ಅಥವಾ ಪೊಲೀಸರಿಗೆ ಶರಣಾಗೋಕೆ ನಿರಾಕರಿಸಿದ್ದಕ್ಕ ಅಂತ ಪ್ರಶ್ನಿಸಿದ್ದಾರೆ ಶಿವಸುಂದರ್. ನಕ್ಸಲರು ಜನರಿಂದ ಆಹಾರ ಪಡೆದುಕೊಳ್ಳೋಕೆ ಬಂದಿದ್ದಾರೆ ಅಂತ ಹೇಳಲಾಗತ್ತೆ. ಹಾಗಿದ್ರು ಅವರನ್ನ ಬಂಧಿಸದೆ ಸರ್ಕಾರದ ಆದೇಶದಂತೆ ಶರಣಾಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಗುಂಡಿಟ್ಟು ಸಾಯಿಸಲಾಗಿದ್ಯಾ? Naxal ಚಟುವಟಿಕೆಗಳನ್ನ ನಿಗ್ರಹಿಸೋಕೆ ವಿಕ್ರಮ್ ಗೌಡ್ರನ್ನ ಎನ್ಕೌಂಟರ್ ಮಾಡಲಾಗಿದೆ ಅಂತ ಹೇಳಿದ್ದೀರಿ. ಇದು ಎನ್ಕೌಂಟರ್ ನಡೆದಿರುವುದು ಸರ್ಕಾರದ ಪೂರ್ವ ಯೋಜನೆಯ ಭಾಗವಾಗಿಯೇ ವಿನಃ ಪೊಲೀಸರ ಆತ್ಮರಕ್ಷಣೆಯ ಅಗತ್ಯದಿಂದ ಉದ್ಭವಿಸಿದ್ದಲ್ಲ ಅನ್ನುವುದನ್ನ ಸ್ಪಷ್ಟಪಡಿಸತ್ತೆ ಅಂತ ಸಂಶಯ ವ್ಯಕ್ತಪಡಿಸಿದ್ದಾರೆ ಶಿವಸುಂದರ್. ವಿಕ್ರಮ್ ಗೌಡರ ಬಳಿ ಅತ್ಯಾಧುನಿಕ ಮಷಿನ್ ಗನ್ ಇತ್ತು ಅಂತ ಪೊಲೀಸರು ಹೇಳಿದ್ದಾರೆ. ಯಾವ ಪೊಲೀಸರಿಗೂ ಗಾಯಗಳಾಗದೇ ಇರೋದು ಇದನ್ನ ಆತ ಬಳಸಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಪೊಲೀಸರು ದಾಳಿ ಮಾಡ್ತಾ ಇದ್ರು, ಮಷಿನ್ ಗನ್ ಇದ್ರು ಆತ ಯಾಕೆ ಬಳಸಲಿಲ್ಲ? ಈ ಪ್ರಶ್ನೆಗೂ ಪೊಲೀಸರ ಬಳಿ ಹಾಗೂ ನಿಮ್ಮ ಬಳಿ ಉತ್ತರ ಇಲ್ಲ. ಹೀಗಾಗಿ ಪೊಲೀಸರ ಈ ಕತೆ ಎಷ್ಟು ನಂಬೋಕೆ ಅರ್ಹವಾಗಿದೆ ಅಂತ ಕೇಳಿದ್ದಾರೆ ಶಿವಸುಂದರ್. ಈ ಎಲ್ಲ ಪ್ರಾಥಮಿಕ ಪುರಾವೆಗಳು ಮತ್ತು ತಮ್ಮ ಹೇಳಿಕೆಗಳು ಇದು ನಕಲಿ ಎನ್ಕೌಂಟರ್ ಅನ್ನೋ ಅನುಮಾನವನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾ ಇದೆ. ಇದು ಒಂದು ನಾಗರಿಕ ಹಾಗೂ ಪ್ರಜಾತಾಂತ್ರಿಕ ಸರ್ಕಾರ ನಡೆದುಕೊಳ್ಳುವ ರೀತಿಯಲ್ಲ. ಆದ್ರಿಂದ ನಿಮ್ಮ ಹಾಗೂ ಗೃಹ ಮಂತ್ರಿಗಳ ಹೇಳಿಕೆ ಅತ್ಯಂತ ಖಂಡನೀಯ. ಶರಣಾಗದ ನಕ್ಸಲರನ್ನ ಪೊಲೀಸರು ಬಂಧಿಸಬೇಕು, ಕೋರ್ಟ್ಗೆ ಹಾಜರುಪಡಿಸಿ ಅವರ ಅಪರಾಧ ಸಾಬೀತುಪಡಿಸಬೇಕು, ಕೋರ್ಟ್ ಅದರ ಸತ್ಯಾಸತ್ಯತೆಗಳನ್ನ ವಿಚಾರಣೆ ಮಾಡಿ ಶಿಕ್ಷೆ ವಿಧಿಸಬೇಕು. ತಮ್ಮ ಮೇಲೆ ದಾಳಿ ಮಾಡಿದ್ರೆ ಮಾತ್ರ ಆತ್ಮರಕ್ಷಣೆಗೆ ಗುಂಡು ಹಾರಿಸಬೇಕು ಅಂತ ಶಿವಸುಂದರ್ ಹೇಳಿದ್ದಾರೆ. ಪೂರ್ವ ಯೋಜಿತವಾಗಿ ಎನ್ಕೌಂಟರ್ ಮಾಡಿ ಸಾಯಿಸಬೇಕು ಅಂತ ನಡೆಸುವ ಕಾರ್ಯಾಚರಣೆ ಕಾನೂನು ಬಾಹಿರ ಮತ್ತು ಅದು ಸರ್ಕಾರಿ ಕೊಲೆ ಆಗತ್ತೆ. ಮಾನವ ಹಕ್ಕುಗಳ ಉಲ್ಲಂಘನೆಯ ವಿಷಯದಲ್ಲಿ ತಮಗೂ ಬಿಜೆಪಿ ಸರ್ಕಾರಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಸ್ಪಷ್ಟವಾಗತ್ತೆ. ಮುಖ್ಯಮಂತ್ರಿಗಳಾಗ್ಲಿ, ಪೊಲೀಸರಾಗ್ಲಿ, ನ್ಯಾಯಾಧೀಶರಲ್ಲ, ನಿಮಗೆ ಪ್ರಾಣ ತೆಗೆಯುವ ಅಧಿಕಾರವಿಲ್ಲ. ಅದರಿಂದ ಕೂಡಲೇ ಈ ಪೂರ್ವ ಯೋಜಿತ ಎನ್ಕೌಂಟರ್ ಬಗ್ಗೆ ನಿಷ್ಪಕ್ಷಪಾತ ನ್ಯಾಯಾಂಗ ತನಿಖೆ ಆಗ್ಬೇಕಿದೆ. ಕರ್ನಾಟಕದ ನಾಗರಿಕ ಸಮಾಜ ಸರ್ಕಾರದ ಈ ಅನಾಗರಿಕ ಎನ್ಕೌಂಟರ್ ಸಂಸ್ಕೃತಿಯನ್ನ ತಡೆಗಟ್ಟಬೇಕಿದೆ ಅಂತ ಶಿವಸುಂದರ್ ಹೇಳಿದ್ದಾರೆ. ವಿಕ್ರಂ ಗೌಡ ಎನ್ಕೌಂಟರ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿರುವ ಖ್ಯಾತ ವಕೀಲ ಬಾಲನ್, ಪೊಲೀಸರು ನೂರ್ ಜನ ಇದ್ರು ಅಂತ ಹೇಳ್ತಾರೆ, ನೂರ್ ಜನರಿಗೆ ಐದು ಜನರನ್ನ ಹಿಡೀಲಿಕ್ಕಾಗ್ಲಿಲ್ವಾ ಅಂತ ಪ್ರಶ್ನಿಸಿದ್ದಾರೆ. ವಿಕ್ರಂ ಗೌಡ ಮೇಲೆ ಅರವತ್ತೊಂದು ಕೇಸ್ ಇದೆ ಅಂತ ಹೇಳಲಾಗತ್ತೆ, ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳೇನು? ಇದು ಎನ್ಕೌಂಟ್ರಾ, ಕೊಲೆನಾ, ಕೊಲ್ಲುವ ಅಧಿಕಾರವನ್ನ ನಿಮ್ಗೆ ಕೊಟ್ಟಿದ್ಯಾರು? ಮೂರ್ ಜನರನ್ನ ಬಂಧಿಸಿದ್ದಾರೆ ಅಂತ ಪೊಲೀಸರು ಹೇಳ್ತಾರೆ. ಬಂಧಿಸಿದ ವ್ಯಕ್ತಿಗಳು ಯಾರು? ಅವ್ರು ಎಲ್ಲಿದ್ದಾರೆ ಅಂತ ಬಾಲನ್ ಪ್ರಶ್ನಿಸಿದ್ದಾರೆ. Vikram Gowda ಎನ್ಕೌಂಟರ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಪತ್ರಕರ್ತ ನವೀನ್ ಸೂರಿಂಜೆ, ಒಂದು ವಾರದ ಹಿಂದೆ ಪೊಲೀಸರು ಆಫ್ the record ಮಾಹಿತಿ ಕೊಟ್ಟಿದ್ದು, ಕೊಪ್ಪ, ಚಿಕ್ಕಮಗಳೂರಿನಲ್ಲಿ ಸಕ್ರಿಯರಾಗಿರುವ ಮೂವರು ನಕ್ಸಲರನ್ನ ಧರ್ಮಸ್ಥಳದಲ್ಲಿ ಬಂಧಿಸಿದ್ದಾರೆ ಅಂತ ಹೇಳಿದ್ದಾರೆ. ಅವರೀಗ ಎಲ್ಲಿದ್ದಾರೆ ಅಂತ ನವೀನ್ ಸೂರಿಂಜೆ ಪ್ರಶ್ನಿಸಿದ್ದಾರೆ. ಪೊಲೀಸರು ಬಂಧಿಸಿದ ಮೂವರು ನಕ್ಸಲರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರಾ? ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರಾ? ಅವರೀಗ ಎಲ್ಲಿದ್ದಾರೆ? ಬಂಧನ, ಶೂಟೌಟ್ ಬಗ್ಗೆ ಸರಿಯಾದ ಮಾಹಿತಿಯನ್ನ ಯಾಕೆ ಕೊಟ್ಟಿಲ್ಲ? ಶೂಟೌಟ್ ನಡೆದ ಸ್ಥಳಕ್ಕೆ ಪತ್ರಕರ್ತರನ್ನ ಯಾಕೆ ಬಿಟ್ಟಿಲ್ಲ? ಅಲ್ಲಿನ ಫೋಟೋಗಳು, ದೃಶ್ಯಗಳು ಅನುಮಾನ ಸೃಷ್ಟಿಸುವ ಭಯದಿಂದ ಪೊಲೀಸರು ಪತ್ರಕರ್ತರನ್ನ ಬಿಟ್ಟಿಲ್ವಾ? ಪೊಲೀಸರು ಏನನ್ನ ಮುಚ್ಚಾಕೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ನವೀನ್ ಸೂರಿಂಜೆ ಪ್ರಶ್ನಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.